KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಲೋಕಸಮರ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ನಮ್ಮ ಸೋಮವಾರಪೇಟೆ ಭಾಗದ ಹಿರಿಯ ನಾಯಕರು ಹಾಗೂ ಕಾಂಗ್ರೆಸ್ ಮುಖಂಡರು ಆದಂತಹ ಹಾಗೂ ಗೌಡಳ್ಳಿ ವಿ ಎಸ್ ಎಸ್ ಎನ್ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಕೆ ಡಿ ಪಿ ಸಮಿತಿಯ ಸದಸ್ಯರು ಆದಂಥ ಶ್ರೀಯುತ ಎಚ್ ಆರ್ ಸುರೇಶ್ ಅವರು. ಹಣಕೋಡು ಸುರೇಶ್ ಅಂದರೆ ಬಹುಶಃ ಎಲ್ಲರಿಗೂ ಚಿರಪರಿಚಿತ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಸರ್, ಬಹುಶಃ ಆ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಇನ್ನೇನು ಹತ್ರಕ್ಕೆ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ, ತಮಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ತಾವು ಸಕ್ರಿಯವಾಗಿ ಮ್, ಪಾಲ್ಗೊಂಡಿದ್ರಿ. ಅಲ್ಲೂ ಕೂಡ ಏನು ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಎರಡು ಶಾಸಕರನ್ನ ಗೆಲ್ಲಿಸುವಲ್ಲಿ ಬಹು ಬಹುಶಃ ನಿಮ್ಮ ಪಾತ್ರ ಬಹಳ ಆ, ತುಂಬ ಇತ್ತು ಅಂತ ನನಗೆ ಗೊತ್ತಿದೆ ಅದು. ಹಾಗಾಗಿ ಈಗ ಬರ್ತಕ್ಕಂಥ ಲೋಕಸಭಾ ಚುನಾವಣೆ, ಆ, ಪ್ರಥಮ ಪ್ರಶ್ನೆ ತಮಗೇನು ಅಂತಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಎರಡೂ ಕ್ಷೇತ್ರದಲ್ಲೂ ಕೂಡ ಶಾಸಕರು ಬಹಳ ಆ, ಒಂದು ಸುಲಭವಾಗಿ ಗೆಲುವನ್ನು ಸಾಧಿಸಿದರು. ಅದೇ ಧಾಟಿಯಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯು ಕೂಡ ಕಾಂಗ್ರೆಸ್ಸಿಗರಿಗೆ ಅಷ್ಟೇ ಸುಲಭವಾಗಿರುತ್ತಾ ಆಗಿರುವಂಥದ್ದು?
ಖಂಡಿತವಾಗಿ ಸುಲಭವಾಗಿರ್ತದೆ.
ಹ್ಮ್.
ಯಾಕೆಂತಂದ್ರೆ ನಾವು ಕಳೆದ ಬಾರಿ ಏನು ಇವತ್ತು ಚುನಾವಣೆ ನಾವು ಅಲ್ಲಿ ನಾವೆಲ್ಲ ಸೇರಿ ಒಂದು ಒಮ್ಮತದಿಂದ ಇವತ್ತು ಒಬ್ಬ ಶಾಸಕರನ್ನ ನಮ್ಮ ಕ್ಷೇತ್ರ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಶಾಸಕರನ್ನ ನಮ್ಮೆಲ್ಲ ಕೈಯನ್ನು ಬಲಪಡಿಸಿ ನಾವು ಅವ್ರನ್ನ ಗೆಲ್ಸ್ಕೊ ಬಂದ್ವಿ.
ಹ್ಮ್. ಹ್ಮ್.
ತದನಂತರ ಏನಾಯ್ತು, ಅವರು ನಮ್ಮ ಏನು ಗೆಲ್ಲಕ್ಕಿಂತ ಮುಂಚೆ ಇದು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಸರ್ಕಾರ.
ಹ್ಮ್. ಹ್ಮ್.
ಅವ್ರು ಫಸ್ಟ್ ಏನಂದ್ರೆ ಗ್ಯಾರಂಟಿಗಳನ್ನ ಕೊಟ್ಟಿದ್ರು.
ಹ್ಮ್ ಹ್ಮ್
ಏನ್ ಇವತ್ತು ಸಂವಿಧಾನ ಏನ್ ಹೇಳ್ತದೆ, ಸರ್ವರಿಗೂ ಸಮ ಪಾಲು, ಸರ್ವರಿಗೂ ಸಮ ಬಾಳು ಅಂತ ಹೇಳ್ತದೆ.
ಹ್ಮ್. ಹೌದು.
ಹಾಗಾಗಿ ಏನ್ ಮಾಡಿದ್ರು, ಆ ಉದ್ದೇಶದಿಂದ ಪ್ರತಿಯೊಂದು ಮನೆಗೆ ಬಡ ಬಡತನ ಏನಿದೆ ರೇಖೆಲಿದ್ದಾರೆ ಅವ್ರಿಗೆ ಪ್ರತಿಯೊಂದು ಐದು ಗ್ಯಾರಂಟಿಗಳನ್ನ ಕೊಟ್ಟರು.
ಹ್ಮ್ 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 ಹ್ಮ್
ಇವತ್ತು ಐದು ಗ್ಯಾರಂಟಿಯನ್ನು ಚಾಲನೆ ಇದೆ.
ಹ್ಮ್
ಪ್ರತಿಯೊಂದು ಮನೆಗೂ ಇವತ್ತು ತಗೊಳ್ಳಿ ಬಸ್ಸಲ್ಲಿ ಹೋಗ್ತಾರೆ ಹೆಂಗಸರು, ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತದೆ, ವಿದ್ಯುತ್ ಚಾರ್ಜು, ಇದು ಹಲವಾರು ಅವ್ರ ಯೋಜನೆಗಳಿದೆ.
ಹ್ಮ್ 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 ಓಕೆ.
ಹಾಗಾಗಿ ಇವತ್ತು ನಮಗೆ ಕಳೆದ ಎಲೆಕ್ಷನ್ಗಿಂತ ಈ ಸಲ ನಮಗೆ ಗೆಲ್ಲೋದಕ್ಕೆ ತುಂಬಾ ಸುಲಭ ಇದೆ. ನಾವು ಕೊಟ್ಟಂತ ಕಾರ್ಯಗಳನ್ನ ಯಾವುದೇ ಕಾರಣಕ್ಕೆ ಜನಗಳು ಮರೆಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೆ ಓಟ್ ಹಾಕ್ತಾರೆ. ನಮ್ಗೆ ಯಾವುದೇ ಕಾರಣಕ್ಕೆ ನಾವು ಈ ಸಲ ಲಕ್ಷ್ಮಣ್ ಅವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ ಅನ್ನೋದನ್ನ ನಾನು ಕಡಖಂಡಿತವಾಗಿ ನಿಮ್ಮ ಹತ್ರ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಓಕೆ, ಈಗ ಈ ಹಿಂದೆ ಏನು ಅಂತಂದ್ರೆ ಆ, ಬಹುಶಃ ಏನು ಎರಡು ಬಾರಿಯಲ್ಲೂ ಕೂಡ ಆ ಒಂದು ರೀತಿಯಲ್ಲಿ ಆ, ಸಂಸದರಾದಂಥ ಪ್ರತಾಪ್ ಸಿಂಹ ಇದ್ರು, ಎರಡು ಬಾರಿ ಗೆದ್ದಿದ್ರು ಅವರು. ಮತ್ತು ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ ಆ ಸಂದರ್ಭದಲ್ಲಿ, ಬಿಜೆಪಿ ಸರ್ಕಾರನೇ ಇತ್ತು. ಮತ್ತು ಸ್ಥಳೀಯವಾಗಿ ಇಲ್ಲೂ ಕೂಡ ಇಬ್ಬರು ಶಾಸಕರು ಕೂಡ ಎರಡು ಕ್ಷೇತ್ರದಲ್ಲಿ, ವಿರಾಜಪೇಟೆ ಮತ್ತು ಮಡಿಕೇರಿ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಶಾಸಕರೇ ಇದ್ರು. ಹಾಗಾಗಿ ಬಹುಶಃ ಗೆಲುವಿಗೆ ಕಷ್ಟ ಇತ್ತು ಒಂದು. ಆದ್ರೆ ಈ ಬಾರಿ ಎರಡೂ ಕ್ಷೇತ್ರದಿಂದ ಯ- ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಶಾಸಕರೇ ಇರೋದ್ರಿಂದ ಮತ್ತು ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇರೋದ್ರಿಂದ ಆ, ಈ ಈ ಗೆಲುವು ಎಷ್ಟು ಅಂತರದಲ್ಲಿ ಗೆಲ್ಬೋದು ಅಂತ ತಾವು ಅನ್ಕೋತೀರಿ?
ನಾವು ಅಂತರ ಅಂತಂದ್ರೆ ಇದುವರೆಗೆ ನೀವು ಸಹ ಇವ್- ಇವ್ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಹೇಳಿದ್ರ.
ಹ್ಮ್ ಹ್ಮ್
ಪಾಪ ಪ್ರತಾಪ್ ಸಿಂಹ ಏನು ಬಹಳ ತುಂಬಾ ಅವರು, ನಾವು ನಾನು ನಾನು ನನ್ನ ದೃಷ್ಟಿಲಿ ನಾನೊಬ್ಬ ಹಿಂದಿನಿಂದಲೂ ನಾನು ಅವರನ್ನ ಪ್ರತಾಪ್ ಸಿಂಹ ಅಂತ ಕರೆಯಿಲ್ಲ, ನಾನು ಅವರು ಪೇಪರ್ ಸಿಂಹ ಅಂತಲೇ ನಾನು ಕರೆಯೋದು.
ಹ್ಮ್. ಹ್ಮ್ ಹ್ಮ್
ಯಾಕೆಂತಂದ್ರೆ ನಾನು ಪ್ರಥಮವಾಗಿ ನಾನು ಸೋಮವಾರಪೇಟೆ ಕರೆದಿದ್ದೆ ಅವ್ರನ್ನ ಆ ಥರ.
ಎಸ್
ಯಾಕೆ ಅಂತಂದ್ರೆ ಅವರ ಸಾಧನೆಗಳೆಲ್ಲ ಬರೀ ಪೇಪರ್ ಮೇಲೆ ಮಾತ್ರ.
ಹಾ ಹ್ಮ್ ಹ್ಮ್
ನಾನು ಮೊನ್ನೆ ಯಾವುದೊಂದು ಇಂಟರ್ವ್ಯೂ ನೋಡ್ಬೇಕಾ ಸರ್, ಇವರು ಪ್ರತಾಪ್ ಸಿಂಹ ಅವ್ರನ್ನ ಎಲ್ಲ ನಾನು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ, ಅಟ್ಲೀಸ್ಟ್ ಒಂದು ನಿಮ್ಮ ನಿಮ್ಮ ಮಾಧ್ಯಮ ಮಿತ್ರ ನಾನು ಕೇಳ್ತೀನಿ ಅಷ್ಟೇ, ಒಂದು ಏನಾದ್ರು ನಮ್ಮ ಕೊಡಗಿಗೆ ಇದುವರೆಗೆ ಏನ್ ಮಾಡಿದಾರೆ ಅಂತ ದಯವಿಟ್ಟು
ಹ್ಮ್ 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 ಅಲ್ಲ, ಆ- ಆ- ಅದನ್ನ ಒಪ್ಕೊಂಡಿದ್ರು ಅವ್ರು. ಅವ್ರು ಏನಂತಂದ್ರೆ, ಕ್ಷಮಿಸಿ ನಂಗೆ ಕೊಡಗ್ಗೆ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋ ಒಪ್ಕೊಂಡಿದ್ದಾರೆ.
ಯಾಕೆ ಅಂತ ಬೇಕಲ್ಲ. ಯಾಕಂದ್ರೆ ನೀವು ಹೇಳಿದ್ರ ಅಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಸೆಂಟ್ರಲ್ ಬಿಜೆಪಿ ಸರ್ಕಾರ ಇತ್ತು, ಇದು ಆ ಆ ನಮ್ಗೆ ತರುವಾಯ್ತಲ್ಲ ಸರ್.
ಹಾ ಹೌದು ಹೌದು. ಹ್ಮ್ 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 ಹ್ಮ್
ಹಾ, ಇವತ್ತು ಯಾವ್ದೋ ಸರ್ಕಾರ ಬದಲಾಯಿತು, ನನಗೆ ಅದಿಲ್ಲ ಇದಿಲ್ಲ ಅಂತ ಹೇಳಂಗಿಲ್ಲ, ಯಾವ್ದು ಇದು ವಿಚಾರನೆ ಹೇಳಂಗಿಲ್ವಲ್ಲ.
ಹ್ಮ್
ಯಾಕೆಂತಂದ್ರೆ ಅವ್ರು ಹೇಳಿದ್ರು ನಾನು ಕೊಡಗಿ ರೈಲ್ ತರ್ತೀನಿ, ಫಸ್ಟ್ ಎಲ್ಲ ಹೇಳಿದ್ರು ನಾನು ಕೊಡಗಿಗೆ ರೈಲ್ ತರಲಿಲ್ಲ ಅಂತಂದ್ರೆ ನಾನು ಯಾವ ಸಂಸದಕ್ಕೆ ನಾನು ನಿಲ್ಲೋದಿಲ್ಲ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನೋ ವಿಚಾರ ಹೇಳಿದ್ರು.
ಹ್ಮ್ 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 ಹ್ಮ್
ಕೊಡಗಿ ಎಲ್ಲಿ ತಂದ್ರು? ಅವ್ರು ಬಟ್ಟೆ ಬಟ್ಟಿದೆಲ್ಲ ರೈಲೇ.
ಹ್ಮ್
ಪಾಪ ಆ ಮನುಷ್ಯ ರೈಲ್ ಬಿಟ್ಟಿದ್ಕೋ ಅಥವಾ ಕೆಲಸ ಮಾಡೋದಕ್ಕೋ ಅನ್ನೋ ಗೊತ್ತಿಲ್ಲ, ಆ ಸ ಆ ಪಕ್ಷನೇ ಅವ್ರನ್ನ ಅವ್ರಿಗೆ ಸೀಟೇ ಕೊಡ್ಲಿಲ್ಲ ಈ ಸಲ, ಗುರ್ತು ಗುರ್ತು ಮಾಡ್ಲಿಲ್ಲ.
ಹ್ಮ್ ದೂರ.
ಯಾಕಂತಂದ್ರೆ ಇದರ ಸುಳ್ಳು ಹೇಳೋದು ಜಾಸ್ತಿ ಆದ್ರೆ ಅದು ಅದೇನ ಅದು ದೇವ್ರ ಮೆಚ್ಚಕ್ಲ ಅನ್ನೋ ಕಾರ್ಯಕ್ರಮ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನಮ್ಮ ಪ್ರತಾಪ್ ಸಿಂಹ ಇನ್ನೊಂದು ಹೇಳಿದ್ರು, ನಮ್ಮ ಶಾಂತಹಳ್ಳಿ ಭಾಗದಲ್ಲಿ ಏನಿದೆ ಆ ಭಾಗದಲ್ಲೆಲ್ಲ ಕಸ್ತೂರಿ ರಂಗನ ವರದಿ ಜಾರಿ ಆಗ್ಬೇಕಾದ್ರೆ ಅವ್ರು ಹೇಳಿದ್ರು, ನೋಡಿ ನೀವು ಕಸ್ತೂರಿ ರಂಗನ ವರದಿ ಜಾರಿಯಾಗಿ ನಾನು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಇವತ್ತು ನಿಮಗೆ ಗೊತ್ತಿದೆ ಕಸ್ತೂರಿ ರಂಗನ ವರದಿಯನ್ನು ಜಾರಿ ಆದ್ರೆ ನಾವು ಒಂದು ಮರ ಕಡಿಯಂಗಿಲ್ಲ, ಒಂದು ಸೌದೆ ತರಂಗಿಲ್ಲ, ಒಂದು ಏನೇ ಆದ್ರೂ ನಮ್ಮ ನಮ್ಮ ಒಂದು ಕೆಮಿಕಲ್ನ ಯಾವ್ದಾದ್ರು ನಮ್ಮ ಬೆಳೆ ತಕ್ಕಂಥ ಬೆಳೆಗೆ ನಾವು ಏನು ಮಾಡಂಗಿಲ್ಲ, ನಿಮ್ಗೆ ಗೊತ್ತಿದೆ, ಅದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ ಗೊತ್ತಿದೆ.
ಹ್ಮ್ ಖಂಡಿತ. ಹೌದು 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 ಹ್ಮ್ ಹೌದು ಖಂಡಿತ ಹೌದು.
ಇವತ್ತು ನೋಡಿ ಅವ್ರ ಏರ್ ಡಿಸ್ಟೆನ್ಸ್ ಅಂತಂದ್ರೆ ಹತ್ತತ್ರ ನಮ್ಗೆ ಯಡೂರವ್ರಿಗೆ ಬರ್ತದೆ, ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ನಾವ್ ಏನ್ ಮಾಡ್ಬೇಕು ಹೇಳಿ? ಹಾ, ಅವರನ್ನ ಹೆಗಲ ಮೇಲೆ ಹಾಕಿ ಅಂತ ಹೇಳಿದ್ನ ಏನಾಗ ಕೇಳಿದವರು?
ಹ್ಮ್ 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 ಅವರನ್ನು ಸಂಪೂರ್ಣ ಹೊತ್ಕೋತೀನಿ.
ಹಾ, ಸಂಪೂರ್ಣ ಹೊರೆ ಹೊರ್ತೀನಿ, ಸಂಪೂರ್ಣ ಹೊರೆ ಹೊತ್ತಿಲ್ಲ ಅವರು. ಇವತ್ತು ರೈತರನ್ನ ಅವರನ್ನ ಯಾವ ಸ್ಥಿತಿ ತಂದಿಟ್ಟಿದ್ದಾರೆ ಅಂದ್ರೆ ಹೇಳ್ಬಾರ್ದು, ಆಯ್ತಾ?
ಓಕೆ.
ಹಾಗಾಗಿ ಪ್ರತಾಪ್ ಸಿಂಹ ಬಗ್ಗೆ ಮಾತಾಡೋದು ನನಗೆ ಅಷ್ಟು ಸೂಕ್ತವಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಅವ್ರ ಕೊಡುಗೆ ಕೊಡುಗೆ ಏನಿಲ್ವಲ್ಲ, ಹಾಗಾಗಿ ಅವ್ರಿಗೆ ಅವ್ರಿಗೆ ಸೀಟು ಕೊಡ್ಲಿಲ್ಲ ಈ ಸಲ.
ಹಾಂ ಹಾಂ
ಅವ್ರು ಸುಳ್ಳು ಹೇಳೋದಕ್ಕೇನ ಬರೀ ಯಾವ್ದು ಹೇಳಿದ್ರೆ ಹತ್ರ ಹೇಳ್ತಾರೆ, ಯಾವುದು ನಾನು ಹೈವೇ ಮಾಡಿದೆ ಎಂಥದ್ದು ಇದು ಬೆಂಗಳೂರು ಟು ಮೈಸೂರು ಹೈವೇ, ಅದೊಂದು ಯಾವಾಗ ಕೇಳಿರೋದೊಂದು ಅಷ್ಟು ಕೋಟಿ ತಂದೆ ಇಷ್ಟು ಕೋಟಿ, ಆ ಕೋಟಿ ಎಲ್ಲೋಯ್ತು ಸರ್?
ಹ್ಮ್ ಹ್ಮ್ ಮೈಸೂರು ಕಾರಿಡಾರ್. ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ಬಿಜೆಪಿರಿಗೆ ಈ ಸ ಮೊನ್ನೆ ಇವರು ಹೇಳ್ತಿದ್ರು, ಯಾರು ನಮ್ಮ ರಂಜನ್ ಅವರು, ಸಾವಿರದ ಎಂಟುನೂ ಸಾವಿರದ ಎಂಟುನೂರು ಕೋಟಿನೇನೋ ನಾನು ತಂದಿದ್ದೀನಿ ಅಂತ.
ಹ್ಮ್ ಹ್ಮ್
ಸಾವಿರದ ಎಂಟುನೂರು ಕೋಟಿ ತಂದೆ ಅಂತಂದ್ರೆ ನಮ್ಮ ಸೋಮವಾರಪೇಟೆ ಬಗ್ಗೆ ಏನಾಗಿದೆ ಕೆಲಸ?
ಹ್ಮ್ ಹ್ಮ್ ಓಕೆ.
ಅಲ್ಲ, ಈಗ ನಾನು ಮೇಜರ್ ಆಗಿ ಏನಾದ್ರು ಆಗ್ಬೇಕಲ್ಲ ಸರ್.
ಎಸ್.
ಇವತ್ತು ಯಾವ್ದ್ಯಾವ್ದು ಹಳ್ಳಿಗೆ ಹೋಗಿ ನಾನು ಇವತ್ತು ಹೇಳ್ತೀನಿ, ನಾನು ಇವತ್ತು ಏನಾದ್ರು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸೋಮವಾರಪೇಟೆ ತಾಲೂಕಲ್ಲಿ ರೋಡ್ಗಳಾಗಿದೆ ಅಂತಂದ್ರೆ ಸನ್ಮಾನ್ಯ ಜಿ ವಿ ಜಯಣ್ಣವ್ರನ್ನ ನಾನು ಇವತ್ತು ಅವ್ರು ಯಾವುದೇ ಪಕ್ಷದಲ್ಲಿ ಇರಲಿ, ಯಾಕೆಂತಂದ್ರೆ ಕೆಲಸ ಮಾಡಿದ್ದು ನಾವು ಮರಿಬಾರ್ದು.
ಹ್ಮ್ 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 ಎಸ್ ಎಸ್ ಹೌದು ಹೌದು.
ಇವತ್ತು ಯಾವುದೇ ಒಂದು ಊರಿಗೆ ಹೋದ್ರೆ ಒಂದು ರಸ್ತೆ ವ್ಯವಸ್ಥೆ ಅಂತಂದ್ರೆ ಅದು ಜಿ ಸನ್ಮಾನ್ಯ ಜಿ ವಿ ಜಯಣ್ಣವ್ರ ಪೀಡಲ್ ಆಗಿದ್ದಂಥ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವತ್ತು ಇವರಿಗೆ ಸನ್ಮಾನ್ಯ ಏನು ನಮ್ಮ ಅಪ್ಪಚ್ಚು ರಂಜನ್ ಇದ್ರಲ್ಲ, ಅವ್ರಿಗೆ ಪ್ಯಾಚ್ ಮಾಡಕ್ ಸಮೇತ ಆಗ್ಲಿಲ್ಲ.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ತಂದಿಟ್ರು. ಅದಕ್ಕಾಗಿ ಜನ ಏನ್ ಮಾಡಿದ್ರು, ಒಳ್ಳೆ ನಾಯಕ ಬೇಕು ಅಂತೇಳಿ ಒಬ್ಬ ಜನಪ್ರಿಯ ಶಾಸಕ, ಯಾಕೆಂತಂದ್ರೆ ಅವ್ರು ತುಂಬಾ ಕೈಗೆ ಎಟಕಂತ ಸಿಗಂತ ನಮ್ಮ ಶಾಸಕರು ಮಂತರ್ಗೌಡರು, ಅವ್ರು ಎಮ್ ಎಲ್ ಸಿಲಿ ಸ್ವಲ್ಪ ಓಟದಲ್ಲಿ ಸ್ವಲ್ಪ ಪರಾಜಿತರಾದ್ರು.
ಹೌದು ಹೌದು.
ಈ ಸಲ ಎಲ್ಲರೂ ಅವ್ರನ್ನ ಕೈ ಜೋಡಿಸಿ ಬೆಂಬಲಿಸಿದ್ದಾರೆ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಮತ್ತೆ ಇನ್ನೊಂದೇನಾಯ್ತು ಅಂದ್ರೆ ನನಗೆ ನಮಗೆ ತಿಳಿದ ಮಟ್ಟಿಗೆ ಅವ್ರು ನಮಗೆ ಅಂಕಿಅಂಶ ಹೇಳ್ಬೇಕು ಅಂದ್ರೆ ಇವತ್ತು ಈ ಬರಗಾಲ ಇದ್ರುವೆ ಒಂದು ನಾನೂರು ಕೋಟಿಯಷ್ಟು ಅಂದಾಜಿಗೆ ಇವತ್ತು ಕೆಲಸ ತಂದು ಅವ್ರು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ನಾವು ಕಾಂಗ್ರೆಸ್ನವ್ರು ಕೆಲಸ ಮಾಡ್ತೀವಿ, ಬಿಜೆಪಿಯವರು ಸುಳ್ಳು ಭರವಸೆ ಕೊಟ್ಟು ಪೇಪರ್ ಅಲ್ಲಿ ಮಾತಾಡಿ ಟಿವಿ ಮಾಧ್ಯಮಗಳು ಮಾತಾಡಿ ಕೆಲಸ ಮಾಡ್ತಾರೆ.
ಹ್ಮ್
ಬಿಟ್ರೆ ಒಬ್ಬ ಕಾರ್ಮಿಕನ ಹತ್ರ ಹೋಗಲ್ಲ, ಒಬ್ಬ ರೈತನ ಹತ್ರ ಹೋಗಂತ ವಿಚಾರಗಳೇ ಅವರ ಸಿದ್ಧಾಂತನೇ ಅಲ್ಲ.
ಓಕೆ. ಈಗ ತಾವು ಮಾತಾಡಿದ್ರು ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಏನೋ ಅಭಿವೃದ್ಧಿ ಮಾಡಲಿಲ್ಲ ಪ್ರತಾಪ್ ಸಿಂಹ ಅವರು, ಅವ್ರ ಕೊಡಗಿಗೆ ಅಭಿವೃದ್ಧಿ ಏನಿದೆ ಅದು ಶೂನ್ಯ ಅನ್ನುವಂಥದ್ದು. ಒಂದು ವೇಳೆ ಈಗ ಬಿಜೆಪಿ ಸರ್ಕಾರದಲ್ಲಿ ಈಗ ಏನು ರಾಜವಂಶಸ್ಥರಾದಂಥ ಯದುವೀರು ನಿಂತಿದ್ದಾರೆ, ಅಭ್ಯರ್ಥಿಯಾಗಿದ್ದಾರೆ. ಈ ಕಡೆ ಎಂ ಲಕ್ಷ್ಮಣ್ ಅವರು ಒಂದು ಸಾಮಾನ್ಯ ಆ, ಕಾರ್ಯಕರ್ತನಾಗಿ ನಿಂತ್ಕೊಂಡಿದ್ದಾರೆ. ಒಂದು ವೇಳೆ ಯದುವೀರ್ಗಿಂತ ಆ, ಸೂಕ್ತವಾಗಿ ಪ್ರತಾಪ್ ಸಿಂಹನೇ ನಿಂತಿದ್ದಿದ್ರೆ ಅದು ಲಕ್ಷ್ಮಣ್ ಗೌಡರಿಗೆ ಅನುಕೂಲ ಆಗ್ತಿತ್ತ ಅಥವಾ ಯದುವೀರರಿಂದ ಅನುಕೂಲ ಆಗುತ್ತಾ ಕಾಂಗ್ರೆಸ್ಗೆ?
ಇವತ್ತು ಏನಾಗಿದೆ ಅಂತಂದ್ರೆ ನಾನು ಮತ್ತೆ ಪುನರುಚ್ಚರಣೆ ಮಾಡ್ತೀನಿ, ಇವತ್ತು ಅವ್ರು ಕೊಟ್ಟಂತ ಗ್ಯಾರಂಟಿಗಳು ಯಾರು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಕೊಟ್ಟಂತ ಕಾರ್ಯಕ್ರಮಗಳು ಅವ್ರು ಯಾರನ್ನ ನಿಲ್ಸಿದ್ರು.
ಹ್ಮ್ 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 ಸಿದ್ದರಾಮ ಹ್ಮ್ ಓಕೆ ಓಕೆ
ನಾವು ಇವತ್ತೇನು ನೋಡಿ ಕಾಂಗ್ರೆಸ್ ಏನು ಸಿದ್ಧಾಂತ ಹೇಳ್ತಾನೆ ಅಂದ್ರೆ, ಇವತ್ತು ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತರು ಯಾರು ನಮ್ಮ ಲಕ್ಷ್ಮಣ್ ಗೌ ಲಕ್ಷ್ಮಣ್ ಗೌಡ್ರು, ಆ ಕಾರ್ಯಕರ್ತನ ಗುರ್ತು ಮಾಡಿ ಒಬ್ಬ ಲಕ್ಷ್ಮಣ್ ಗೌಡ್ರನ್ನ ಕಾರ್ಯಕರ್ತನ ಗುರ್ತು ಮಾಡಿ ಇವತ್ತು ಅವರಿಗೆ ಸೀಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಲಕ್ಷ್ಮಣ್ ಓಕೆ ಎಸ್ ಹ್ಮ್ ಹ್ಮ್
ಇವ್ರಿಗೆ ಏನಾಗ್ತದೆ ಅಂತಂದ್ರೆ ಇವ್ರಿಗೆಲ್ಲ ರಾಜವಂಶರು, ನೀವು ಹೇಳಿ ರಾಜನ ಬಗ್ಗೆ ಮಾತಾಡಿದ್ರಿ, ಇವತ್ತು ರಾಜರಿಗೆ ಹೋಗಿ ನಾವು ಕೈ ಮುಗಿಬೇಕು ಸರ್.
ಹ್ಮ್ ಹ್ಮ್
ಇವತ್ತು ಯಾಕೆ ಅಂತಂದ್ರೆ ಇವತ್ತು ದೇವ್ ನಾವು ದೇವ್ರ ನಮ್ಮಂತವ್ರು ಆಯ್ತಾ, ನಮ್ಮ ಧರ್ಮ ನಮ್ಮ ಸಂಪ್ರದಾಯ.
ಹೌದು.
ಇವತ್ತು ಒಬ್ಬ ರಾಜ ಇನ್ನೊಬ್ಬರ ಮನೆಗೆ ಹೋಗಿ ಒಬ್ಬನ್ನ ನಮ್ಮ ಕೈ ಮುಗಿದು ಒಂದು ಕೈ ಮುಗಿದು ಅಂತ ಇದೆಯಲ್ಲ, ಅದಷ್ಟು ಅದು ನಿಜವಾಗ ನಮ್ಗೆ ಇದೆಲ್ಲ ಇದೆಲ್ಲ ಬರ ದೇವರನ್ನ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಓಕೆ ಹ್ಮ್
ಅವರು ಬಹಳ ನಮ್ಮ ಧರ್ಮ ಹಿಂದುತ್ವ ಅದು ಇದು ಅಂತ ಹೇಳ್ತಾರೆ. ನಾನು ಹಿಂದೂನೇ, ಹಿಂದುತ್ವ ಎಲ್ಲರಿಗೂ ಇದೆ, ದೇವರು ಅಂದ್ರೆ ಎಲ್ಲರಿಗೂ ಒಂದೇನೆ, ಅವ್ರಿಗೂ ಅಂತಲ್ಲ.
ಹ್ಮ್ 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 ಎಸ್ ಹ್ಮ್
ಯಾಕಂದ್ರೆ ಸಂಪ್ರದಾಯಗಳಿದೆಯಲ್ಲ, ಒಬ್ಬ ರಾಜ ಕೈ ಮುಗಿಯೋದು ನನಗೆ ಅಷ್ಟು ಸೂಕ್ತವಲ್ಲ.
ಹಾಂ
ಯಾವುದೇ ಕಾರಣಕ್ಕೆ ರಾಜನ ಮನೆ ಕಳ ಅರಮನೆ ಕಳಿಸ್ತೀವಿ, ಆಗ ಲಕ್ಷ್ಮಣನ ನಾವು ಪಾರ್ಲಿಮೆಂಟಿಗೆ ಕಳಿಸ್ತೀವಿ ಅನ್ನೋದು ಇದು ಸದಾ ಸಿದ್ಧವಾಗಿ ನಾನು ಹೇಳ್ತೀನಿ, ಬರ್ದಿಟ್ಟು ಹೇಳಿ ನೀವು.
ಪಾರ್ಲಿಮೆಂಟ್ ಓಕೆ. ಈಗ ಒಂದು ಒಂದು ರೀತಿಯಲ್ಲಿ ಏನಂತಂದ್ರೆ ಒಂದ್ ಕಡೆ ಮೋದಿ ಹವಾ ಅನ್ನೋಂಥದ್ದು, ತಾವು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಿದ್ರಿ. ಈಗೇನು ಸಿದ್ದರಾಮಯ್ಯ ಡಿ ಕೆ she ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಗ್ಯಾರಂಟಿ, ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಮುಖಾಂತರ ಬಹಳಷ್ಟು ಜನರ ಮನಸ್ಸನ್ನು ಗೆದ್ದಿದೆ ಈಗಾಗಲೇ. ಒಂದು ಕಡೆ ಮೋದಿ ಹವಾ, ಇಲ್ಲಿ ಇಲ್ಲಿಯ ಒಂದು ಸದ್ಯದ ಪರಿಸ್ಥಿತಿ ಏನು ಅಂತಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅವರಿಗೆ ಮತ ಕೇಳ್ತಾ ಇಲ್ಲ, ನೀವು ಮೋದಿ ಕೈಯನ್ನು ಬಲಪಡಿಸಿ ಮೋದಿಗೆ ವೋಟ್ ಕೊಡಿ ಅನ್ನುವಂಥ ಪ್ರಚಾರವನ್ನು ಅವ್ರು ಮಾಡ್ತಿರ್ತಕ್ಕಂಥದ್ದು. ಒಂದ್ ಕಡೆ ಮೋದಿ ಹವಾ, ಒಂದ್ ಕಡೆ ಗ್ಯಾರಂಟಿಗಳು, ಇವೆರಡರ ನಡುವೆ ಯಾವ್ದು ಸಕ್ಸಸ್ ಆಗ್ಬೋದು ಅಂತ ತಮ್ಮ ಅಭಿಪ್ರಾಯ?
ಸರ್, ಈಗ ಮೋದಿ ಹವಾ, ಈಗ ಒಬ್ಬ ಚುನಾವಣೆಗೆ ನಿಂತವನು, ಈಗ ನಾನೊಬ್ಬ ಚುನಾವಣೆಗೆ ನಿಂತವನು, ನಾನು ಏನು ಕೆಲಸ ಮಾಡಿದೆ, ನಾನು ಕೆಲಸ ಮಾಡಿದ್ದೀನಿ, ಸಾಮಾನ್ಯ ಸರ್ವಸಾಮಾನ್ಯರಿಗೂ ಕಟ್ಟ ಒಬ್ಬ ಕಟ್ಟ ಕಡೆ ಮನಸ್ಸು ನೀವು ಸಿಗಂತನ್ನ ಸರ್ಕಾರ ಸವಲತ್ತುಗಳನ್ನ ತಲುಪಿಸಿದ್ದೀನಿ ಅಥವಾ ಊರಿಗೆ ಕೆಲಸ ಮಾಡಿದ್ದೀನಿ ಅಂತ ಕೇಳೋವನು ಒಬ್ಬ ರಾಜಕಾರಣಿ.
ಹ್ಮ್ ಹ್ಮ್
ಮೋದಿ, ಈಗ ಮೋದಿ ಗ್ಯಾರಂಟಿ ಅಂತ ಹೇಳ್ತೀರಿ. ಈಗ ಮೋದಿ ಮುಖ ನೋಡ್ಕೊಂಡು ನನಗೆ ಹೊಟ್ಟೆ ತುಂಬ್ತದ?
ಹ್ಮ್ ಹ್ಮ್ ಎಸ್ ಓಕೆ.
ಏನ್ ಹೇಳಿ? ನಾವು ಮೋದಿ ಮುಖ ನೋಡಿ ಮೋದಿ ಗ್ಯಾರಂಟಿ, ಈ ಐದು ಗ್ಯಾರಂಟಿ ಕೊಟ್ರೆ ನಮ್ಗೆ ಹೊಟ್ಟೆ ತುಂಬ್ತದೆ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಿ? ಯಾಕೆ ಇವ್ರು ನಾನ್ ನಾನ್ ನನಗೆ ಅಂತ ಓಟ್ ಯಾಕೆ ಕೇಳಬಾರ್ದು? ಮೋದಿ ಅಂತ ಕೇಳಿ ಮೋದಿ ಮುಖ ನೋಡಿ ಓಟ್ ಕೊಟ್ರೆ, ಮೋದಿ ಗ್ಯಾರಂಟಿ ಕೊಟ್ರೆ ನಮ್ಗೆ ಹೊಟ್ಟೆ ತುಂಬ್ತದ?
ಹ್ಮ್ ಹ್ಮ್ ಹ್ಮ್
ಇವತ್ತು ಮೋದಿ ಏನ್ ಮಾಡಿದ್ರು? ಆ ಒಂದು ರೋಡ್ ಶೋ ಮಾಡ್ತಾರೆ ಬಂದು, ಆ ಇಲ್ಲ ಸಲ್ಲದ ಆಪಾದನೆಗಳು ಮಾಡೋದು, ಇವತ್ತುವರೆಗೂ ಸುಳ್ಳು ಹೇಳೋದೊಂದು ಬಿಟ್ರೆ ನೋಡಿ, ನಾನು ಉದಾಹರಣೆ ಹೇಳ್ತೇನೆ, ಇವ್ರು ಏನ್ ಮಾಡಿದಾರೆ ನಮಗೆ ಇವತ್ತು ನೋಡಿ.
ಹ್ಮ್ ಹ್ಮ್
ಕಾಂಗ್ರೆಸ್ನವ್ರನ್ನ ಹೇಳ್ತೀನಿ, ರೈತರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಇವತ್ತು ಮೂರು ಲಕ್ಷ ರೂಪಾಯಿ ಏನ್ ಜೀರೋ ಪರ್ಸೆಂಟ್ ಕೊಡ್ತಿತ್ತು ಹಿಂದಿನ ಸರ್ಕಾರ, ಅದನ್ನ ಐ ಐದು ಐದು ಲಕ್ಷಕ್ಕೆ ಎಸ್ತಿದ್ರು ಜೀರೋ ಪರ್ಸೆಂಟ್ಗೆ.
ಓಕೆ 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 ಹ್ಮ್ ಕಾಂಗ್ರೆಸ್ ಸರ್ಕಾರ.
ಯಾರು ಇವರು? ಆಯ್ತಾ? ಇದು ನಮ್ಮ ನಮ್ಮ ಏನ್ ರಾಜ್ಯ ಸರ್ಕಾರ ಇದೆ. ಯಾಕಂದ್ರೆ ರೈತರನ್ನ ಅವ್ರು ಕೈ ಬಿಟ್ಟಿಲ್ಲ, ಬರೀ ಕಾರ್ಮಿಕರು ಅಂತಾರ, ರೈತ ಆಲ್ ಓವರ್ ಏನಿದ್ದಾರೆ ಎಲ್ಲರಿಗೂ ಅನುಕೂಲ ಆಗಿದೆ ಇವತ್ತು.
ರಾಜ್ಯ ಸರ್ಕಾರ. ಹೌದು. ಹ್ಮ್ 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 ಹ್ಮ್
ಇವತ್ತು ಜೀರೋ ಪರ್ಸೆಂಟ್ ಐದು ಲಕ್ಷ ಕೊಡ್ತಿದ್ದಾರೆ. ಆಮೇಲೆ ತದನಂತರ ಈಗ ಮೋದಿ ಈ ನೋಡಿ, ಆ ಇದ್ರಲ್ಲಿ ಡೆಲ್ಲಿಲಿ ಒಂದು ರೈತರ ಒಂದು ಪ್ರತಿಭಟನೆ ಆಗ್ತದೆ.
ಹ್ಮ್ ಪ್ರತಿಭಟನೆ, ಹೌದು.
ಪ್ರತಿಭಟನೆ ಆದ ಸಂದರ್ಭದಲ್ಲಿ ಯಾರೋ ಬಂದು ಆ ರೈತರ ಮೇಲೆ ಏನೋ ಹತ್ಸಿ ಒಬ್ಬನ ಒಂದು ಕೊಲೆನೆ ಮಾಡಾಕ್ತಾರೆ.
ಹ್ಮ್ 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 ಹ್ಮ್
ಹ್ಮ್ ಇವ್ರು ರೈತರ ಬಗ್ಗೆ ಅಥವಾ ಕಾರ್ಮಿಕರ ಬಗ್ಗೆ, ಸಾಮಾನ್ಯ ಜನರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ಹ್ಮ್ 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 ಹ್ಮ್
ಇವರಿಗೆ ಮೋದಿ, ಅಂಬಾನಿ, ಇನ್ಯಾರ ಮೋದಿ, ನೀರವ್ ಮೋದಿ, ಅದಾನಿ, ಈ ಬ್ರಾಂಡ್ ಅವರು.
ಹ್ಮ್ ಹ್ಮ್ ಅದಾನಿ. ಓಕೆ.
ಆಯ್ತಾ? ಇವತ್ತು ಸ ಮೋದಿ ಸಾಮಾನ್ಯ ಜನಗಳ ಕಷ್ಟದ ಸಾಮಾನ್ಯ ಜನರ ಹತ್ರ ಬಂದಿದ್ದಾರೆ ಸರ್, ಬರಕ್ ಆಗ್ತದ ಅವರಿಗೆ?
ಹ್ಮ್ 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 ಓಕೆ.
ಹ ಹಾಗಾಗಿ ಮೋದಿ ಹವ ಗಿವ ಏನಿಲ್ಲ, ಯಾವ ಹವನೂ ಇಲ್ಲ. ಇವತ್ತಿಲ್ಲಿ ನಮ್ ಗ್ಯಾರಂಟಿ ಅವನೇ. ಮುಂದೆ ಅಲ್ಲಿಗೆ ಅಲ್ಲಿ ಏನು ನಮ್ಮ ಇದ್ರಲ್ಲಿ ಸೆಂಟ್ರಲ್ ಅಲ್ಲಿ ನಾವ್ ಏನ್ ಕೊಟ್ಟಂತ ಇವತ್ತು ನಮಗೆ ಒಂದು ಬಡ ಮಹಿಳೆಗೆ ಒಂದು ಐದು ಲಕ್ಷ ರೂಪಾಯಿ ಅಲ್ಲ ಸಾರಿ ಒಂದ್ ಲಕ್ಷ ರೂಪಾಯಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹಾಂ ಓಕೆ ಓಕೆ
ರೈತ ಸಾಲ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಓಟ್ ಕೊಡ್ತಾರೋ, ಇಲ್ಲಿ ದರ್ಬಾರ ಮಾಡ್ಕೊಂಡು ಬರೀ ರೋಡ್ ಶೋ ಮಾಡ್ಕೊಂಡು ಸುಳ್ಳು ಹೇಳ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೇಳೋರಿಗೆ ಓಟ್ ಕೊಡ್ತಾರ?
ಹ್ಮ್
ನೀವೇ ಯೋಚನೆ ಮಾಡಿ.
ಓಕೆ ಓಕೆ
ಯಾಕಂದ್ರೆ ಇವತ್ತು ಮತದಾರರೆಲ್ಲ ಪ್ರಜ್ಞಾವಂತರೇ.
ರೈಟ್, ಹೌದು ಹೌದು
ಹಾಗಾಗಿ ನಾವು ಯಾವುದೇ ಕಾರಣಕ್ಕೆ ಲಕ್ಷ್ಮಣನವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ ಅನ್ನೋದನ್ನ ನಾವು ಪಣ ತೊಟ್ಟಿದ್ವಿ, ಗೆದ್ದೇ ಗೆಲ್ಲಿಸ್ತೀವಿ.
ಹೌದು. ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್ ತಗೋತೀನಿ. ಬ್ರೇಕ್ ನಂತರ ಆ, ಮತ್ತೆ ಕಾರ್ಯಕ್ರಮನ ಮುಂದುವರ್ಸೋಣ. ಒಂದು ಸಣ್ಣ ಬ್ರೇಕ್.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ ಐನೂರ ಐವತ್ತು ಅಪಾರ್ಟ್ಮೆಂಟ್ಸ್, ಇನ್ನೂರ ಐವತ್ತಕ್ಕೂ ಹೆಚ್ಚು commercial shops, restaurant, multipurpose hall, ಎಂಬತ್ತು ಸಾವಿರ ಸ್ಕ್ವೇರ್ ಫೀಟ್ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
Shining senses in your life. Desirable designs. Gives you treasured memory. Sharda Jewelers.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇವತ್ತು ನಮ್ಮ ಆ, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಒಬ್ಬರು ಹಿರಿಯ ನಾಯಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಗೌಡಳ್ಳಿ ವಿ ಎಸ್ ಎಸ್ ಎಂ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಕೆ ಡಿ ಪಿ ಸದಸ್ಯರಾದಂಥ ಆ, ಶ್ರೀಯುತ ಎಚ್ ಆರ್ ಸುರೇಶ್, ಆ, ಹಣಕೋಡು ಸುರೇಶ್ ಅವರೊಂದಿಗೆ ಆ, ರಾಜಕೀಯ ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಆ, ಸರ್, ಬಹುಶಃ ಆ, ಮಾತಾಡ್ತಾ ಇದ್ವಿ ತಾವು.
ಹೌದು.
ನಿಮಗೂ ಕೂಡ ಆ, ಒಂದು ರೀತಿಯಲ್ಲಿ ಆ, ಈಗ ಕಳೆದ ಬಾರಿ ಕೂಡ, ಈ ಕಳೆದ ಬಾರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲ, ಆದರೆ ಹಿಂದಿನ ಚುನಾವಣೆ ಸಂದರ್ಭದಲ್ಲಿ ತಾವು ಜೆ ಡಿ ಎಸ್ನಲ್ಲಿ ಇದ್ದವರು.
ಹೌದು.
ಆ, ಅದಾದ ನಂತರ ಮತ್ತೆ ತಾವು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಸಿಗೆ ಬರ್ತೀರಾ. ಆದರೆ ಈಗ ಜೆ ಡಿ ಎಸ್ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಬಿಜೆಪಿಯೊಂದಿಗೆ ಲೋಕಸಭಾ ಚುನಾವಣೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿರುವಂಥದ್ದು ಸಂಪೂರ್ಣ ಒಂದು ರೀತಿ ಮರ್ಜ್ ಆದಂಥ ಲೆಕ್ಕಾಚಾರದಲ್ಲಿದೆ. ಯಾಕೆಂದ್ರೆ ಪಕ್ಷದ ಚಿಹ್ನೆಯಲ್ಲಿ ಅವರು ಓಟ್ ತಗೋತಿಲ್ಲ, ಬಿಜೆಪಿ ಪಕ್ಷದ ಚಿಹ್ನೆಯಲ್ಲೇ ಬಹುಶಃ ಬಳಸ್ತಿದ್ದಾರೆ. ಹೀಗಿದ್ದಾಗ ಈ ಒಂದು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಇದೆಯಲ್ಲ, ಇದು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಈ ಕ್ಷೇತ್ರ ಅಂತಲ್ಲ ಬೇರೆ ಕ್ಷೇತ್ರಗಳಲ್ಲಿ ಇರ್ಬೋದು, ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಎಷ್ಟು ಮಟ್ಟಿಗೆ ಲಾಭ ಆಗ್ತದೆ, ಲಾಸ್ ಆಗ್ತದೆ?
ಇವತ್ತು ಜೆ ಡಿ ಎಸ್ ಮತ್ತೆ ಏನು ಬಿಜೆಪಿ ಮೈತ್ರಿ ಆಗಿದ್ದಾರೆ, ಅದ್ರ ಬಗ್ಗೆ ಜನಗಳ ಅಭಿಪ್ರಾಯ ಒಳ್ಳೇದಿಲ್ಲ.
ಹ್ಮ್.
ಯಾಕೆಂತಂದ್ರೆ ಇವತ್ತು ಇದು ಜಾತ್ಯತೀತ ಜನತಾದಳ ಅಂದ್ರೆ ಜಾತ್ಯತೀತವಾಗಿ ಅದನ್ನ ಒಂದು ಸಂಘಟನೆ ಮಾಡ್ತಕ್ಕಂಥ ಪಕ್ಷ ಅದು.
ಹೌದು.
ಇದರಲ್ಲಿ ಜಾತಿ ಧರ್ಮ ಭೇದ ಇಲ್ಲ.
ಹ್ಮ್.
ಆದ್ರೆ ಬಿಜೆಪಿ ಏನ್ ಹೇಳ್ತಿದ್ದಾರೆ, ಒಂದು ಧರ್ಮದ ಆಧಾರದ ಮೇಲೆ ವೋಟ್ ಕೇಳಕ್ ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಆಗ ಜಾತ್ಯತೀತ ಸಿದ್ಧಾಂತನ ಯಾರು ಒಪ್ಪಿರ್ತಾರೆ, ಜಾತ್ಯತೀತ ನಿಲುವು ಒಪ್ಪಿದ್ದಾರೆ, ಅವರೆಲ್ಲ ಕಾಂಗ್ರೆಸ್ ವೋಟ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಜೆ ಡಿ ಎಸ್ ಸಿದ್ಧಾಂತನೇ ಬೇರೆ, ಕಾಂಗ್ರೆಸ್ ಸಿದ್ಧಾಂತನೇ ಬೇರೆ.
ಸಿದ್ಧಾಂತ. ಹೌದು.
ಇವರು ಜಾತ್ಯತೀತ ಪಕ್ಷ ಯಾವುದು ಇದು ಜಾತ್ಯತೀತ ಪಕ್ಷದಲ್ಲಿ ಅವರು ಜಾತ್ಯತೀತವಾಗಿದ್ದಾಗ, ಈಗ ನೀವೇ ಉದಾಹರಣೆಗೆ ಈಗ ಈಗ ನೀವು ಹೇಳ್ತಿದ್ರಿ, ಆಗ ಜಾತ್ಯತೀತವಾಗಿ ಜಾತ್ಯತೀತವಾಗಿ ಇವರು ಯಾರು ನಮ್ಮ ಏನು ದೇವೇಗೌಡರು ಅವರು ಕುಮಾರಸ್ವಾಮಿ ಅವರು ಜಾತ್ಯತೀತ ನಿಲುವನ್ನ ತೊರೆದು ಒಂದು ಧರ್ಮ, ಒಂದು ಅದು ಏನು ಅವತ್ತು ಧರ್ಮ ಅಂತ ಪಕ್ಷ ಪರವಾಗಿ ಏನು ಹೊರಟಿದ್ದಾರೆ ಹೋಗೋದಕ್ಕೆ, ಏನು ಇವರು ಬಿಜೆಪಿಯವರು ಅವ್ರ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಮ್ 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 ಹಾ. ಹ್ಮ್ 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 ಹಾ ಹಾ ಹಾ. ಹ್ಮ್ ಹ್ಮ್
ಇದನ್ನ ಜನಗಳು ಕ್ಷಮಿಸೋದಿಲ್ಲ.
ಹ್ಮ್ ಹ್ಮ್
ಆಗೇನಾಗುತ್ತೆ ಅಂದ್ರೆ ನಮಗೆ ಅವ್ರು ಹೋಗಿದ್ದು ಇನ್ನೂ ಪ್ಲಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಅವ್ರು ಈಗ J D S B J P ಜೊತೆ ಮರ್ಜ್ ಆಗಿದ್ದು ಲಾಭ ಆಗುತ್ತೆ.
ಆ ಹೋಗಿ ಮೈತ್ರಿ ಆಗಿದ್ದು ನಮ್ಮ ಕಾಂಗ್ರೆಸ್ಗೆ ಲಾಭ. ಹ್ಮ್ ಯಾಕಂತಂದ್ರೆ ಅದು ಅದರ ಸಿದ್ಧಾಂತನೇ ಬೇರೆ ಅಲ್ಲ.
ಹ್ಮ್. ಓಕೆ ಓಕೆ ಈಗ ಜಾತ್ಯ
ಯಾಕಂದ್ರೆ ಅವರು ಇದ್ದಾಗ ಅವ್ರು, ನಾನು ಜೆ ಡಿ ಎಸ್ ಅಲ್ಲೇ ಇದ್ದೆ, ಬಟ್ ನಮ್ಮ ಜಾತ್ಯತೀತ ನಿಲುವಿನಲ್ಲಿ ನಾವು ಇದ್ವಿ ಆಗ, ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ಒಂದು ಧರ್ಮಕ್ಕೆ ಆಗಲಿ ಒಂದು ಇದಕ್ಕಾಗಲಿ ನಾವು ಸೀಮಿತವಾಗಿರ್ಲಿಲ್ಲ.
ಸೀಮಿತ. ಹೌದು.
ಆದ್ರೆ ಈಗ ನಮ್ಮ ಬಿಜೆಪಿ ಏನ್ ಹೇಳ್ತಾರೆ, ನಾವು ಹಿಂದೂ ಧರ್ಮ ಹಿಂದೂ ಧರ್ಮ, ನಾವು ಹಿಂದೂ ಧರ್ಮ ಓಟ್ ಕೊಡಿ.
ಹ್ಮ್
ನಾವೆಲ್ಲ ಹಿಂದೂಗಳಲ್ವಾ? ಎಲ್ಲ ಪಕ್ಷದಲ್ಲಿ ಈ ದೇಶದಲ್ಲಿ ಇದು ಬಹುಸಂಖ್ಯಾತ ಹಿಂದೂಗಳೇ ಇರೋದು, ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು.
ನಮಗೆ ರಾಮ ಭಕ್ತರಲ್ವಾ, ಅವ್ರು ರಾಮ ಅಂತಾರೆ.
ಹ್ಮ್ ಹ್ಮ್
ನಾವು ಮೊನ್ನೆ ಅಸೆಂಬ್ಲಿಲಿ ನಮ್ಮ ಇವ್ರು ಹೇಳಿದ್ರು, ಯಾರು ನಮ್ಮ ಸಿದ್ದರಾಮಯ್ಯನವ್ರು ಹೇಳಿದ್ರು ಚೀಫ್ ಮಿನಿಸ್ಟರ್, ಸೀತಾರಾಮ ಅಂತ.
ಸೀಮೆ ಸೀ ಹೌದು ಹೌದು
ಸೀತೆಗೂ ರಾಮಗೂ ನಾವೇನು ಅವ್ರೇನು ಬರೀ ಸೀತೆ ಬರೀ ರಾಮ ಅಲ್ಲ, ಸೀತೆಗೆ ರಾಮ ಸೀತಾರಾಮ ಅಂತಂದ್ರು.
ಹೌದು ಹೌದು ಹೌದು
ಅವರೇ ಹೇಳಿದ್ರು, ಏನ್ರಿ ನಮ್ಮನ್ನ ಸೀತೆಯನ್ನು ರಾಮನ ಡಿವೈಡ್ ಮಾಡೋದು ಬಿಜೆಪಿ ನೀವು ಅಂತ.
ಹೌದು.
ನಾವು ಆ ಥರದವರಲ್ಲ, ಸೀತೆ ರಾಮ ಲಕ್ಷ್ಮಣ ಎಲ್ಲರೂ ನಮ್ ನಮ್ಮ ಹಿಂದೂಗಳು ದೇವರೇ. ಅಲ್ಲಿ ನಾವು ಅವ್ರಿಗೂ ನಾವು ಯಾವ ನಾವು ಕೈ ಮುಗಿತೀವಿ.
ಹ್ಮ್ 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 ಓಕೆ. ಒಂದು ರೀತಿಯಲ್ಲಿ ಈಗ ಆ, ಏನಂತಂದ್ರೆ ಒಂದು ಚುನಾವಣೆ ಅಂತ ಬಂದಾಗ ಯಾವುದೇ ಇರ್ಬೋದು, ಒಂದು ವಿಧಾನಸಭಾ ಚುನಾವಣೆ ಇರ್ಬೋದು, ಬಹುಶಃ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ಅಥವಾ ಲೋಕಸಭಾ ಚುನಾವಣೆ, ಈ ರೀತಿ ಚುನಾವಣೆ ಬಂದಾಗ ಸಾಮಾನ್ಯವಾಗಿ ಜಾತಿ ಲೆಕ್ಕಾಚಾರ ಬರ್ತದೆ ಅಲ್ಲಿ. ಈಗ ಒಂದು ರೀತಿಯಲ್ಲಿ ಈ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಆ, ಈಗ ಪ್ರಸ್ತುತ ನಾವು ನೋಡೋ ಮಟ್ಟಿಗೆ ಬಂದಿರೋದಂದ್ರೆ ಒಕ್ಕಲಿಗರ ಮತಗಳ ನಿರ್ಣಾಯಕ ಅಂತ. ಯಾಕೆ ನಿಮಗೆ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ತಾವು ಕೂಡ ಒಬ್ಬ ಒಕ್ಕಲಿಗರ ನಾಯಕರು ಹೌದು, ಆ, ಮತ್ತು ತುಂಬಾ ಚೆನ್ನಾಗಿ ನೀವು ರಾಜ್ಯ ಮಟ್ಟದಲ್ಲಿ ನಿಕಟ ಸಂಪರ್ಕ ಹೊಂದಿದಂಥವ್ರು, ಬಹುಶಃ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೂ ಕೂಡ ಒಂದು ಒಳ್ಳೆಯ ಸಂಪರ್ಕದಲ್ಲಿ ಇದ್ದೀರಿ ತಾವು. ಹಾಗಾಗಿ ಎಂ ಲಕ್ಷ್ಮಣ್ ಅವರು ಸುಮಾರು ನಲವತ್ತ ಏಳು ವರ್ಷಗಳ ನಂತರ ಒಬ್ಬ ಒಕ್ಕಲಿಗರಿಗೆ ಕೊಟ್ಟಿರುವಂಥದ್ದು. ಹಾಗಾಗಿ ಈ ಈ ಸಂದರ್ಭದಲ್ಲಿ ಎಂ ಲಕ್ಷ್ಮಣ್ ಅವರಿಗೆ ಒಕ್ಕಲಿಗರ ಮತಗಳು ಎಷ್ಟು ಮಟ್ಟಿಗೆ ಬರ್ಬೋದು ಅಂತ ಅನ್ಕೋತೀರ ತಾವು?
ಈಗ ನೀವೇ ತಾವೇ ಹೇಳಿದ್ರಿ, ನಲವತ್ತೇಳು ವರ್ಷದ ಹಿಂದೆ ಕಾಂಗ್ರೆಸ್ ಏನೋ ನಂದು ಕೊಟ್ಟಿತ್ತು ಇವರಿಗೆ ಸೀಟ್ ಕೊಟ್ಟಿತ್ತಂತ, ಅದೇ ದಾಸ ತುಳಸಿ ದಾಸಪ್ಪ ಅಂತ ಹೇಳಿ.
ಹಾ. ಹೌದು. ಹಾ ಹಾ. ತುಳಸಿ. ಹಾ ಹೌದು.
ನಲವತ್ತೇಳು ವರ್ಷದ ನಂತರ ಈಗ ಒಕ್ಕಲಿಗರಿಗೆ ಒಂದು ಅವಕಾಶ ಸಿಕ್ಕಿದೆ.
ಹಾ. ಹ್ಮ್ ಹ್ಮ್
ನಾನು ಹೇಳೋದಷ್ಟೇ ಒಕ್ಕಲಿಗರಿಗೆ, ನಾವೆಲ್ಲರೂ ಒಕ್ಕಲಿಗೆ ಒಂದು ಓಟ್ ಕೊಡ್ಬೋದು, ಯಾಕೆ ಕೊಡಬಾರ್ದು?
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬರ ಒಕ್ಕಲಿಗೆ ಸೀಟ್ ಸಿಕ್ಕಿದೆ, ಈಗ ನಾವು ಅದ್ರಲ್ಲಿ ಒಕ್ಕಲಿಗರಿಗೆ ಯಾಕೆ ಓಟ್ ಕೊಡಬಾರ್ದು?
ಹ್ಮ್ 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 ಎಸ್ ಎಸ್
ನನಗೆ ಜಾತಿ ಬಗ್ಗೆ ಪ್ರಶ್ನೆ ಮಾತಾಡ್ತಾ ಇಲ್ಲ. ಈಗ ಒಕ್ಕಲಿಗೆ ನಲವತ್ತೇಳು ವರ್ಷ ಹಿಂದೆ ಕೊಟ್ಟಿತ್ತು, ಇನ್ನು ಯಾವಾಗ ಸಿಗ್ತದೆ ಏನೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇವತ್ತು ನೀವು ನೋಡಿ, ಯಾವುದೇ ತಗೊಳ್ಳಿ, ಒಂದು seat M L A seat ಕೊಡ್ಬೇಕಂದ್ರೆ ಅವ್ರ ಜಾತಿ ಎಷ್ಟು ಜನ ಜಾತಿಯವರು ಇದ್ದಾರೆ, ಇದೆ.
ಹೌದು, ಖಂಡಿತವಾಗ್ಲೂ ಇದೆ ಖಂಡಿತ.
ಅವನ ಜನಾಂಗದಲ್ಲಿ ಎಷ್ಟು ಜನಾಂಗ ಇದ್ದಾನೆ, ಮುಸ್ಲಿಮ್ಸ್ ಎಷ್ಟಿದ್ದಾನೆ, ಕ್ರಿಶ್ಚಿಯನ್ ಎಷ್ಟಿದ್ದಾನೆ, ಗೌಡ ಎಷ್ಟಿದ್ದಾನೆ, ಲಿಂಗಾಯತ್ ಎಷ್ಟಿದ್ದಾನೆ ಇರ್ಬೋದು.
ಎಷ್ಟು ಚೆನ್ನಾಗಿ, ಹೌದು ಹೌದು.
ಇವತ್ತು ನಾವು ಆರೂವರೆ ಲಕ್ಷ ಜನ ನಾವು ಒಕ್ಕಲಿಗರು ಇದ್ದೀವಿ.
ಹ್ಮ್ ಹ್ಮ್
ನಾವು ಒಕ್ಕಲಿಗರೆಲ್ಲ ನಾವು ಒಂದು ತೀರ್ಮಾನ ಮಾಡಿ ನಾವು ಲಕ್ಷ್ಮಣ್ ಗೌಡ್ರಿಗೆ ನಾವು ಹೊಡಿಬೇಕು ಅನ್ನೋದೊಂದು ಒಂದು ಒಂದು ಭಾವನೆಯಲ್ಲಿ ಇದ್ವಿ ನಾವು, ಆಯ್ತಾ?
ಹ್ಮ್ ಓಕೆ ಓಕೆ ಓಕೆ.
ನಮ್ಮಲ್ಲಿ ಸಾಮಾನ್ಯವಾಗಿ ಅವರಿಗೆ ವೋಟ್ ಸಿಗ್ತದೆ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಇದು ಸಿಕ್ಕಿದಂತ ಅವಕಾಶನ ನಾವು ಕಳ್ಕೊಳಕ್ ನಾವು ತಯಾರಿಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಇವತ್ತೊಂದು ಅವಕಾಶ ಸಿಕ್ಕಿದೆ, ಆ ಅವಕಾಶನ ನಾವು ಉಪಯೋಗಿಸ್ಕೊಂಡು ಸದುಪಯೋಗ ಮಾಡ್ಕೊಂಡು ಲಕ್ಷ್ಮಣ್ ಗೌಡ್ರನ್ನ ಯಾವುದೇ ಕಾರಣಕ್ಕೆ ನಮ್ಮ ಜನಾಂಗದವರು ಹಂಡ್ರೆಡ್ ಪರ್ಸೆಂಟ್ ವೋಟ್ ಹಾಕ್ತಾರೆ ಅವರು.
ಹ್ಮ್ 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 ಓಕೆ ಓಕೆ ಈಗ ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇರ್ಬೋದು, ಯಾಕೆಂತಂದ್ರೆ ಬಹುಶಃ ಇಪ್ಪತ್ತೈದು ವರ್ಷಗಳ ಏನು ಬಿ ಜೆ ಪಿಯ ಶಾಸಕರಿದ್ದರು ಅಂತ ಸಂದರ್ಭದಲ್ಲಿ ಅದಾದ ನಂತರ ಕಳೆದ ಬಾರಿ ಒಂದು ಬದಲಾವಣೆ ತರಬೇಕು ಅನ್ನೋ ಮಟ್ಟಿಗೆ ಜನ ಏನು ಶಾಸಕರಾದಂಥ ಮಂತರ್ಗೌಡರು ಮತ್ತು ಪೊನ್ನಣ್ಣನವರು ಕೊಟ್ಟರು. ಅವರ ಒಂದು ಕಾರ್ಯವೈಖರಿ ನೀವು ಕಂಡಂತೆ ಹೇಗಿದೆ?
ಇವತ್ತು ನಾನು ಹೇಳ್ಬೇಕು ಅಂತಂದ್ರೆ ನಮ್ದು ಮೊದಲಾಗಿ ವಿಧಾನಸಭಾ, ನಾವು ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂತ್ರಗೌಡರು ಕೇಳೋದಷ್ಟೇ. ಇವತ್ತು ಅವರು ಮನುಷ್ಯ ಶಾಸಕರು ತುಂಬಾ ಒಂದು ಆಕ್ಟಿವ್ ಆಗಿದ್ದಾರೆ, ಒಬ್ಬ ಹುಡುಗ ಆಕ್ಟಿವ್ ಆಗಿದ್ದಾರೆ.
ಹ್ಮ್
ನಾವು ಮೊದಲಿಗೆ ನಿಮ್ಗೆ ಹೇಳಿದೆ, ಇವತ್ತು ನಾನೂರು ಕೋಟಿ ಅಷ್ಟು ಅಂದಾಜಿಗೆ ಒಂದು ಹಣ ಫಂಡ್ಸ್ ತಂದಿದ್ದಾರೆ.
ಹ್ಮ್
ಉದಾಹರಣೆಗೆ ಹೇಳ್ಬೇಕಂದ್ರೆ ನೋಡಿ, ಇಂದಿರಾ ಕ್ಯಾಂಟೀನ್ ಎಷ್ಟೋ ವರ್ಷದಿಂದ ಬಾಕಿ ಆಗಿತ್ತು.
ಹ್ಮ್ ಹೌದು, ಬಾಕಿ, ಹೌದು.
ಒಂದು ಟರ್ಫ್ ಗ್ರೌಂಡ್ ನೋಡಿ ಎಷ್ಟೋ ವರ್ಷದಿಂದ ಬಾಕಿ ಆಯಿತು, ಮೊನ್ನೆ ಅವರು ಸೇರಿ ಉದ್ಘಾಟನೆ ಮಾಡಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನು ಕಕ್ಕೆ ಹೊಳೆ ಒಂದು ಬ್ರಿಡ್ಜ್ ಅಂತಿದೆ, ನೀವು ತಾವು ನೋಡಿರ್ಬೋದು, ಅದು ಒಂದೂವರೆ ಕೋಟಿ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ಸಣ್ಣದಾಗಿ ನಾನು ಉದಾಹರಣೆ ಹೇಳ್ತೀನಿ ನೋಡಿ, ನಮ್ಮ ಕಬ್ಬಿಣ ಸೇತುವೆ ಅದು ಹತ್ತು ಕೋಟಿ ರೂಪಾಯಿ ಆಯ್ತು.
ಹಾಂ ಹಾಂ ಹತ್ತು ಕೊಟ್ಟರು, ಹೌದು.
ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನ ಅಂತಂದ್ರೆ, ಇವರು ಬಿಜೆಪಿ ಅವರು ಬರೀ ನಮ್ಮ ಅಂಕಿಅಂಶ ಕೊಟ್ಕೊಂಡು ಹೋದ್ರೆ ಬಿಟ್ರೆ ಇವ್ರು ಅಂಕಿಅಂಶ ಕೊಡ್ತಾ ಇಲ್ಲ, ಇವರು ನೋಡಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಮಗೆ ಇಂಥ ನಾಯಕರು ಬೇಕಾ, ಕೆಲಸ ಮಾಡೋರು ಬೇಕಾ ಹೇಳಿ?
ಹ್ಮ್ ಹ್ಮ್
ಆ ನಮಗೆ ಕೆಲಸ ಮಾಡೋರು, ಕೈ ಸಿಗಂತವ್ರು. ಈ ಮನುಷ್ಯನಿಗೆ ನಮ್ಮ ಏನ್ ಮಂತ್ರಗೌಡರು ಇದ್ದಾರೆ, ನಮಗೆ ತುಂಬಾ ಹಳೆ ಸ್ನೇಹಿತರು ಇವರು, ಅವರ ತಂದೆ ತಾ ನಮಗೆ ಸ್ನೇಹಿತರಾಗಿ ಸ್ನೇಹಿತರೆ. ಅವರು ಸ್ನೇಹಿತರು ಅನ್ನೋಕ್ಕಿಂತ ಮುಂಚೆ ಎಲ್ಲಾ ಜೊತೆಲೂ ಒಂದು ಬೆರೀತಾರೆ, ಒಂದು ಬಾಂಧವ್ಯ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ನೀವೇನಾದ್ರೂ ಒಂದು ನಮ್ಗೆ ಸಹಕಾರ, ನೀವು ಅವರು ನೀವು ಬರೀ ರಾಜಕೀಯವಾಗಿ ಸಹಕಾರ ಅಂತಲ್ಲ, ಅವರು ಸ್ವಂತ ವೈಯಕ್ತಿಕವಾಗಿ ಸಹ ಅವರು ಸಹಾಯ ಮಾಡಿ ಎಷ್ಟೋ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ, ಹಾಸ್ಪಿಟ್ಲ್ ಇರ್ಬೋದು, ತುಂಬಾ ಇದು ಮಾಡಿದೆ.
ಹ್ಮ್ ಓಕೆ.
ಯಾಕಂದ್ರೆ ನಾನು ನಮ್ಮ ಶಾಸಕರು ಅಂತ ನಾನಿನ್ನು ಹೊಗಳು ಕೇಳ್ತಾರೆ ಅವ್ರು ಇರೋ ವಿಚಾರನ. ಯಾಕಂದ್ರೆ ನಾನು ಸ್ವಲ್ಪ ನಾನು ಎ ಕೆ ಸುಬ್ಬಯ್ಯನವರು ಸ್ವಲ್ಪ ನಾನು ಫಾಲೋವರ್ಸು.
ಹೌದು ಹೌದು ಖಂಡಿತ ಹೌದು
ಯಾಕೆಂತಂದ್ರೆ ನಾನು ಆ ಸಣ್ಣ ಚಿಕ್ಕವ್ ನನಗ ಎ ಕೆ ಸುಬ್ಬಯ್ಯನವರು ಎಲ್ಲೇ ಭಾಷಣ ಮಾಡಿದ್ರು ನನಗೊಂದು ಹುಚ್ಚಿತ್ತು, ಅವ್ರ ಭಾಷಣ ಕೇಳಲೇಬೇಕು ಅಂತ ಹೇಳಿ.
ಹೌದು ಹಾಂ ಹಾಂ ಇಲ್ಲ, ಓಕೆ
ಒಂದು ಸಣ್ಣ ಇನ್ಸಿಡೆಂಟು ಆಯ್ತು, ಅದನ್ನ ಹೇಳ್ಬೇಕು, ಅದು ಹೇಳ್ಬೇಕು ನನಗೆ ಗೊತ್ತಿಲ್ಲ, ಅದು ಬೇಡ.
ಓಕೆ ಓಕೆ.
ಆದ್ರೆ ಅವ್ರು ಎ ಕೆ ಸುಬ್ಬಯ್ಯನ ನಾ ಎ ಕೆ ಸುಬ್ಬಯ್ಯನವರ ನಾನು ಅನು ಅನು ಅನುಯಾಯಿ.
ಹಾಂ
ಹಾಗಾಗಿ ಅವ್ರು ಹೇಳ್ತಿದ್ರು ಏನಂತ, ಈ ಸತ್ಯನ ಏನೇ ಸತ್ಯ ಅಲ್ಲ, ಏನೇ ಆಗಲಿ ಸುಳ್ಳಾಗಲಿ ಸತ್ಯ ಏನಲ್ಲ, ಈ ಜೋಬಲ್ಲಿ ಎಷ್ಟೊತ್ತು ಇಟ್ಕೋಬೋದು ಒಂದು ಕೆಂಡನ ಎಷ್ಟೊತ್ತು ಇಟ್ಕೋಬೋದು ಹೇಳಿ?
ಹೌದು, ಸುಡೋರು
ಅದು ಸುಡ್ತದೆ ಸುಡ್ತದೆ, ನಮ್ಮ ಆಟ ಸುಟ್ಟಾಗ್ತದೆ, ಅದು ತೆಗೆದು ಹೋಗ್ಲೇಬೇಕಲ್ಲ.
ಹೌದು, ಹೋಗಿಲ್ಲ.
ಹಾಗೆ ನಾವು ಅವರ ಏನ್ ಸಿದ್ಧಾಂತ, ನಾನು ನನಗೆ ಅವ್ರ ಸಿದ್ಧಾಂತ ನಾನು ಮೆಚ್ಚೋದು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಅವ್ರು ಸರಿಯಾಗಿ ರೀತಿ ಇವ್ರಂಗೆ ಬೇರೆ ನಾಟಕ ಆಟಕ್ಕೆ ಬಂದಿದ್ರೆ ಇವರು ಇವತ್ತು ಅವರು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಿದ್ರು.
ಹ್ಮ್
ಯಾರು ಹೇಳಿ?
ಖಂಡಿತವಾಗ್ಲು ಖಂಡಿತ. ಏಕೆ ಸುಬ್ಬ ಏಕೆ ಸುಬ್ಬಣ್ಣ ಹೌದು.
ಜನಸಂಘ ಕಟ್ಟದವರೇ ಅವರು, ಏಕೆ ಸುಬ್ಬಯ್ಯನವರು. ಅವರಿಗೆ ಇವ್ರಂಗೆ ನಾಟಕ ಆಡಕ್ ಗೊತ್ತಿಲ್ಲ, ಸುಳ್ಳು ಹೇಳಕ್ ಗೊತ್ತಿಲ್ಲ ಯಾರಿಗೆ, ಈ ಬಿಜೆಪಿ ಇದಾರಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಗ ಏನಾಯ್ತು ಅಂದ್ರೆ ಈ ಸೀದಾ ಮಾತಾಡಿದಾಗ ಇವರನ್ನ ಮೂಲೆ ಗುಂಪು ಮಾಡ್ತಾರೆ. ಇವತ್ತು ಬಿಜೆಪಿಯ ಕಥೆನೇ ಅಷ್ಟು. ಹಾಗಾಗಿ ಮತ್ತೆ ಅವ್ರ ಮಗ ಪೊನ್ನಣ್ಣ ಅಂತ ಹೇಳಿ ಒರಿ ಆಕ್ಟಿವ್ ಆಗಿದ್ದಾರೆ, ತುಂಬಾ ಒಳ್ಳೆಯವರು.
ಹ್ಮ್
ಇದು ಲಾಯರ್ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ತುಂಬಾ ಅಲ್ಲಿ ನಾನು ನಾನು ಕೇಳಿದ್ದೀನಿ, ಮತ್ತೆ ನಾನು ನೋಡಿದ್ದೀನಿ. ಮತ್ತೆ ಅಲ್ಲಿ ಅಧಿಕಾರಿಗಳಿರ್ಬೋದು, ಇನ್ನೊಬ್ಬರು ತುಂಬಾ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿರೋದು.
ಹ್ಮ್
ಮತ್ತೆ ಜನಸಾಮಾನ್ಯರು ಸ್ಪಂದಿಸಂತ ಕೆಲಸ, ನನ್ನ ಲಾಯರ್ ಅನ್ನೋ ವಿಚಾರ ಬೇರೆ. ಮತ್ತೆ ಅವರು ಏನು ಏನು ನಮ್ಮ ಸಿ ಎಂ ಅವ್ರದ ಲೀಗಲ್ ಅಡ್ವೈಸರ್ ಆಗಿದ್ದಾರೆ.
ಹ್ಮ್ ಹೌದು.
ಬಟ್ ಒಳ್ಳೆ ಹುದ್ದೆನೂ ಸಿಕ್ಕಿದೆ ನಮಗೊಂದು ನಮ್ಮ ಕೊಡಗಿಗೆ. ಬಟ್ ಅವರು ಜನಸಾಮಾನ್ಯ ಕೈ ಸಿಕ್ಕಂತವ್ರು. ಹಾಗಾಗಿ ಇವತ್ತು ಅದನ್ನೆಲ್ಲ ನೋಡಿ ಸಹ ಅವರನ್ನ ಏನು ಕೆ ಜಿ ಬೋಪಯ್ಯ ಇರ್ಬೋದು, ಅಪ್ಪಚ್ಚು ರಂಜನ್ ಇರ್ಬೋದು, ಅವರಿಬ್ಬರನ್ನು ಜನ ಮನೆ ಕಳ್ಸಿದ್ದಾರೆ. ಯಾಕಂತಂದ್ರೆ ಇವತ್ತು ಜನಗಳೇ ತಾನೇ ನಮಗೆ ಜನ ಪ್ರಜಾಪ್ರಭುತ್ವ ಒಳಗೆ ಜನಗಳ ಅವರೇ ಅವರೇ ಯಾರ ಪ್ರಜೆನ ಆಯ್ಕೆ ಮಾಡಬೇಕು ಅಂತ ಅವ್ರಿಗೆ ಬಿಟ್ಟಿತ್ತು.
ಹ್ಮ್ ಹೌದು.
ಅವ್ರು ಕೆಲಸ ಮಾಡ್ಲಿಲ್ಲ, ಅವ್ರ ಮನೆ ಕಳ್ಸಿದ್ರು. ಆ, ಪೊನ್ನಣ್ಣನೂ ನಮ್ಮ ಏನು ಮಂತ್ರಗೌಡರನ್ನು ನಮ್ಮ ವಿಧಾನಸೌಧ ಕಳ್ಸಿದ್ರು.
ಓಕೆ
ಮತ್ತೆ ಒಂದ್ ಸಣ್ಣ ಉದಾಹರಣೆ ನಾನು ಹೇಳ್ತೀನಿ.
ಹ್ಮ್
ನಾನು ಮಂತ್ರಗೌಡರ ಬಗ್ಗೆ ಇನ್ನೊಂದು ಹೇಳೋದಂತಂದ್ರೆ, ನೋಡಿ, ನಾನು ಸಾಮಾನ್ಯ ಇಪ್ಪತ್ತೈದು ವರ್ಷದಿಂದಲೂ ಅವರು ಇವರು ಇದ್ರು, ಯಾರು ನಮ್ಮ ಶಾಸಕರು ಅಪ್ಪಚ್ಚು ಮಾಜಿ ಇದ್ರು.
ಹ್ಮ್ ರಂಜನ್. ಹ್ಮ್
ವಿಧಾನಸೌಧದಲ್ಲಿ ಅವರು ಮಾತಾಡಿದ್ದನ್ನು ಬಹಳ ರೇರ್ ನಾನು ಕೇಳಿದ್ದು.
ಹ್ಮ್ ಹ್ಮ್
ಬರೀ ಎಂಟ ಈ ಒಂದು ಎರಡು ಮೂರು ವಿಧಾನಸಭಾ ನಡೆದಾಗ ಪೊನ್ನಣ್ಣ ಇರ್ಬೋದು ಅಥವಾ ನಮ್ಮ ಮಂತ್ರಗೌಡರು ಇರ್ಬೋದು, ನಿಮಗೆ ಗೊತ್ತಿದೆ, ಎಲ್ಲ ನೋಡಿದೆ, ಎಲ್ಲ ಸುದ್ದಿ ಆಗಿದೆ ಅಲ್ವಾ?
ಹ್ಮ್ ಹ್ಮ್ ಮಂತ್ರ ಹ್ಮ್
ನಾವೆಲ್ಲ ನೋಡಿರ್ತಕ್ಕಂಥ, ಸುಳ್ಳು ಹೇಳಂತದಿಲ್ಲ, ಟಿವಿಲಿ ಬಂದಿರೋದು, ಮಾಧ್ಯಮಗಳಲ್ಲಿ ಪೇಪರ್ ಬಂದಿದೆ.
ಹೌದು. ಹ್ಮ್
ಬಟ್ ನಮ್ಮ ಸಮಸ್ಯೆನ ಜ ಅಲ್ಲಿಗೆ ಅಲ್ಲಿ ಸರ್ಕಾರಕ್ಕೆ ಒಂದು ಮುಟ್ಟಂತ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ ಇಬ್ರು.
ಹ್ಮ್ ಹ್ಮ್ ಓಕೆ.
ಈ ಆನೆ ಗಲಾಟೆ ಇರ್ಬೋದು, ಕಾಫಿ ಸಮಸ್ಯೆ ಇರ್ಬೋದು.
ಹ್ಮ್ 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 ಹ್ಮ್
ಬಟ್ ನಮ್ಗಿಬ್ರು ಸಹ ಒಳ್ಳೆಯವ್ರು ಸಿಕ್ಕಿದ್ದಾರೆ. ನಮಗೆ ಅದೇನು ದೇ ದೇವರೇ ನಮಗೆ ಕಳ್ಸಿಕೊಟ್ಟಂತ ನಮ್ಮ ಭಾವನೆ. ಹಾಗಾಗಿ ನಮಗೆ ತುಂಬಾ ಇಬ್ಬರ ಬಗ್ಗೆ ನಂಬಿಕೆ ಇದೆ, ಕೆಲಸನ ಮಾಡ್ತಾ ಇದ್ದಾರೆ.
ಓಕೆ ಓಕೆ ಒಟ್ಟಾರೆಯಾಗಿ ಆ, ನಿಮ್ಮ ಪ್ರಕಾರವಾಗಿ ಜನ ಯಾಕೆ ಬಿಜೆಪಿ ಹೊರತುಪಡಿಸಿ ಕಾಂಗ್ರೆಸ್ಗೆ ಓಟ್ ನೀಡಬೇಕು ಅಂತ?
ಹ್ಮ್ ಸರ್, ನಾನು ಹೇಳ್ತಾ ಇದ್ನಲ್ಲ, ಫಸ್ಟ್ ಮೊದಲು ಹೇಳಿದೆ, ನಮ್ಮ ಇವತ್ತು ಸಂವಿಧಾನ ಏನ್ ಹೇಳ್ತದೆ, ಸಂವಿಧಾನ ಒಬ್ಬ ಕಟ್ಟ ಕಡೆಯ ಮನುಷ್ಯನಿಗೂ ಸರ್ಕಾರದಿಂದ ಸಿಗಂತ ಸವಲತ್ತು ಸಿಗಬೇಕು ಅಂತ ಹೇಳಿ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನು ಬರೆದಿದ್ದಾರೆ, ಸಂವಿಧಾನ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಸಂವಿಧಾನನೇ ತಿದ್ದುಪಡಿ ಮಾಡಕ್ಕೆ ಚೇಂಜ್ ಮಾಡ್ಬೇಕು ಅಂತ ಹೊರಟಿದ್ದಾರೆ.
ಹ್ಮ್
ಇವ್ರಿಗೆ ಏನಾದ್ರು ಅಧಿಕಾರ ಕೊಟ್ರೆ ಸಂವಿಧಾನನ ಬದಲಾವಣೆ ಮಾಡಿದ್ರೆ ಏನಾಗ್ಬೋದು ಹೇಳಿ?
ಹ್ಮ್ ಹ್ಮ್
ಇವತ್ತೇ ಇವರ ಸುಳ್ಳು ಹೇಳ್ಕೊಳ್ಳೋದು, ಪಾಪದವ್ರ ಮೇಲೆ ಹೊರೆ ಆಗ್ತಾ ಇರೋದು, ಇವತ್ತೊಬ್ಬ ರೈತನ ಮೇಲೆ ಆಗ್ತಾ ಇರೋದು, ಒಬ್ಬ ಜಿ ಎಸ್ ಟಿನ ಇರ್ಬೋದು, ಒಬ್ಬ ಸರ್ವಸಾಮಾನ್ಯನ ಬದುಕ ಬದುಕಾಗಂತ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇವತ್ತು ನರೇಂದ್ರ ಮೋದಿ ಅವ್ರನ್ನ ಕೇಳಿದ್ರೆ, ಸರ್ ಉದ್ಯೋಗ ಎಲ್ಲಿ ಕೊಡ್ತೀರಾ ಅಂತಂದ್ರೆ, ಹೋಗಿ ಟೀ ಮಾರ್ರಿ, ಪಕೋಡ ಮಾರ್ರಿ.
ಹ್ಮ್ ಹ್ಮ್
ಒಬ್ಬ ದೇಶದ ಪ್ರಧಾನಮಂತ್ರಿ ಏನ್ ಹೇಳಿ, ಒಬ್ಬ ದೇಶದ ಪ್ರಧಾನಮಂತ್ರಿ ಈ ಮಟ್ಟಕ್ಕೆ ಮಾತಾಡ್ತಾರೆ ಅಂತಂದ್ರೆ ಇವ್ರು ಏನ್ ಮಾಡ್ಬೋದು ಮುಂದೆ?
ಓಕೆ ಹ್ಮ್ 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 ಓಕೆ ಹ್ಮ್
ಎಲ್ಲವನ್ನೂ ಮಾರಾಗಿದೆ ಈಗ. ಹಾ ಏನಿದ್ರು ಇವರಿಗೆ ಯಾ ದೊಡ್ಡ ನೋಡಿ, ವಿಜಯ ಮಲ್ಯ ಅವಂದೇನೋ ಸಾಲ ಮನ್ನಾ ಮಾಡಿ ವಾಪಸ್ ಕರ್ಸ್ ಕರ್ಕೊ ಬರುವಂತ ಮಟ್ಟಕ್ಕಿದೆ.
ಹ್ಮ್ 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 ಹ್ಮ್
ಅದನ್ನ ಒಬ್ಬ ರೈತರ ಸಾಲ ಮನ್ನಾ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ ಇವತ್ತು ಹೇಳ್ತಾರೆ ರೈತರ ಬೆನ್ನೆಲುಬು ನಮ್ಮ ದೇಶದ ಬೆನ್ನೆಲುಬು. ರೈತರ ದೇಶ ಬೆನ್ನೆಲುಬು ಏನಾಗಿದೆ ಸರ್ ಇವತ್ತು?
ಹ್ಮ್ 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 ಹ್ಮ್
ದೇಶದ ಬೆನ್ನೆಲುಬೆ ಮುರಿದಾಕಿದ್ದಾರೆ. ಹಾಗಾಗಿ ಇವತ್ತು ನೀವೇನೇ ತಿಳ್ಕೊಳ್ಳಿ, ಇವತ್ತು ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ಅವ್ರು ಕೊಟ್ಟಂತ ಇದು ಗ್ಯಾರಂಟಿ ಇವತ್ತು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಗ್ಯಾರಂಟಿ ಪ್ರತಿಯೊಂದು ಮನೆಗೂ ಸಮೇತ ತಲುಪ್ತಾ ಇದೆ. ಇವತ್ತು ಸುಭಿಕ್ಷವಾಗಿ ಒಂದು ಏನು ರಾಮರಾಜ್ಯ ಅಂತ ಹೇಳಿ ನಾವು ನಮ್ಮ ಸಿದ್ದರಾಮಯ್ಯನವರೇ, ಅದು ಅವ್ರ ಹೆಸರಲ್ಲೇ ಇದೆ ರಾಮ ಅಂತ, ಅವರು ರಾಮ ರಾಜ್ಯ ಆಳ್ತಿದ್ದಾರೆ. ಹಾಗೇನೆ ಅವರು ಲಕ್ಷ್ಮಣನ ಕಳ್ಸಿಕೊಟ್ಟಿದ್ದಾರೆ.
ಎಸ್
ರಾಮ ಇವರು ಲಕ್ಷ್ಮಣ, ಈ ಲಕ್ಷ್ಮಣನ ನಾನು ಲೋಕಸಭೆ ಕಳಿಸ್ತೀವಿ.
ರಾಮನ ನಾವು ಸ್ಟೇಟಲ್ಲೇ ಉಳಿಸ್ಕೊಳ್ತೀವಿ ಅನ್ನೋ ಭಾವನೆಗಳು ನಮ್ಮಲ್ಲಿದೆ.
ಹ್ಮ್
ನಾವು ಕೆ ಇದನ್ನು ಮಾಡೇ ಮಾಡ್ತೀವಿ ನಾವು.
ಓಕೆ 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 ಕೊನೆಯದಾಗಿ ಸರ್, ಏನು ಎಂ ಲಕ್ಷ್ಮಣ್ ಅವರು ಇಲ್ಲಿ ಲೋಕಸಭೆ ಅಭ್ಯರ್ಥಿಯಾಗಿದ್ದಾರೆ, ಅವರ ಪರವಾಗಿ ತಾವು ನಮ್ಮ ಮತದಾರರು ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಮಾನ್ಯ ಮತದಾರ ಬಾಂಧವಗಳಲ್ಲಿ ಸುರೇಶ್ ಮಾಡುವ ನಮಸ್ಕಾರಗಳು. ದಯವಿಟ್ಟು ಲಕ್ಷ್ಮಣ್ ಅವರು ಅವರು ಎಜುಕೇಟೆಡ್ ಇದ್ದಾರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೈ ಸಿಗ್ತಾರೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಇವತ್ತೇನು ನಮ್ಮ ರಾಜ್ಯ ಸರ್ಕಾರ ಎಲ್ಲರಿಗೂ ಕೊಟ್ಟಂಥ ಕೊಡುಗೆ, ಸಾ ಜನಸಾಮಾನ್ಯರಿಗೆ ಕೊಟ್ಟಂಥ ಕೊಡುಗೆ ಮತ್ತು ಕಟ್ಟಕಡೆಯನ್ನರಿಗೂ ತಲುಪಿರೋಂಥ ಕೊಡುಗೆಗಳನ್ನ ಮಾಡಿದೆ. ದಯಮಾಡಿ ಎಲ್ಲರೂ ನಾನು ಹೇಳ್ತಿದ್ದೀನಿ, ಇವತ್ತು ಅವ್ರಿಗೆ ಕೊಟ್ಟು ಗೆಲ್ಸ್ಕೊಟ್ಟಿದ್ದೇ ಆದರೆ ನಾವು ನಮ್ಮಲ್ಲಿ ಸುಭಿಕ್ಷವಾಗಿ ಬದುಕಂಥ ಪರಿಸ್ಥಿತಿ ಬರ್ತದೆ. ಇಲ್ಲ ಅಂತಂದ್ರೆ ಇವತ್ತು ಒಬ್ಬ ರಾಜ, ಇವತ್ತು ರಾಜರಿಗೆ ನಾವು ಹೋಗಿ ರಾಜ ಅವ್ರು ನೋಡ್ಬೇಕು ಅಂತ ಅಂದ್ರೆ ಟಿಕೆಟ್ ತಗೊಂಡು ಅವ್ರ ಹತ್ರ ಹೋಗ್ಬೇಕಲ್ಲಿ. ನಿಮಗೆ ಜನಸಾಮಾನ್ಯರು ಕೈ ಸಿಕ್ಕವ್ರು ಬೇಕಾ, ಅಥವಾ ನಾವು ಅವ್ರನ್ನ ಹುಡಿಕೊಂಡು ಹೋಗಿ ನಾವು ಅವ್ರು ನಮ್ಮ ಕೇಳಗ ಕಷ್ಟಗಳನ್ನ ಹೇಳೋರು ಬೇಕಾ? ನೀವೇ ತೀರ್ಮಾನ ಮಾಡಿ. ಆದ ಕಾರಣ ದಯಮಾಡಿ ನಾನೆಲ್ಲ ಮತದಾರ ಬಾಂಧವರಲ್ಲಿ ಹೇಳ್ತೀನಿ, ಇವ್ ನಾವೇನಾದ್ರು ಸರಿಯಾಗಿ ಸುಭಿಕ್ಷವಾಗಿರ್ಬೇಕು, ಸಾಮಾನ್ಯ ಜನಗಳು ಒಂದು ನೆಮ್ಮದಿಗೆ ರಾಮರಾಜ್ಯವಾಗಿ ಬಾಳ್ಬೇಕು. ರಾಮರಾಜ್ಯದ ಕಂದಂಥ ಗಾಂಧಿ ಗಾಂಧೀಜಿ ಕಟ್ಟದ ಕಟ್ಟದಂಥ ಕನಸು ಇವತ್ತು ನನಸು ಮಾಡಬೇಕು. ಮತ್ತೆ ಇವ್ರು ಏನು ಹತ್ತು ವರ್ಷದಲ್ಲಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ, ಏನು ಮಾಡಿದ್ದಾರೆ? ಇವತ್ತು ನಾನು ಹೇಳ್ತಿರೋದಷ್ಟೇ, ಇವತ್ತು ಎಪ್ಪತ್ತು ವರ್ಷ ಕಾಂಗ್ರೆಸ್ನವ್ರು ಆಳಿದ್ರು, ಏನು ಮಾಡಿದ್ರು? ಇವತ್ತು ಕಾಂಗ್ರೆಸ್ನವರು ಮಾಡ್ತಕ್ಕಂಥ ಸೇತುವೆಗಳಿರ್ಬೋದು, ರೋಡ್ಗಳಿರ್ಬೋದು, ಇವತ್ತು ಇವತ್ತು ತುಂಬ ಹಿಂದೆ ಇತ್ತು ಯಾವುದು ನಾವು ಹೇಳ್ತೀವಿ, ಯಾವುದು ರಾಜೀವ್ ಗಾಂಧಿಲೇ ಬಂದಿದೆ ನಮ್ಮ ಕಂಪ್ಯೂಟರ್, ನಮ್ಮ ಇದೆಲ್ಲ. ಇವತ್ತು ನಾವು ಮಾಡಿದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಬರೀ ಸುಳ್ಳು ಭರವಸೆ ಹೇಳ್ತಾರೆ. ಮೋದಿ ನಮ್ಮನ್ನ ಕೆ ಇವತ್ತು ಉದ್ಯೋಗ ಕೇಳಿದ್ರೆ ಉದ್ಯೋಗ ಯುವಕರಿಗೆ ವಡೆ ಪಕೋಡ ಮಾರಿ ಜೀವನ ಮಾಡಿ ಅಂತ ಹೇಳ್ತಾರೆ. ಇವೆಲ್ಲ ಆಗದ್ ಬೇಡ. ಇವತ್ತೆಲ್ಲರೂ ನಾವು ಚೆನ್ನಾಗಿರ್ಬೇಕು ಅನ್ನೋ ಅಂತಂದ್ರೆ ದಯಮಾಡಿ ನಾನು ಹೇಳ್ತೀನಿ, ಇವತ್ತು ಗ್ಯಾರಂಟಿ ಕೊಟ್ಟಂತ ಗ್ಯಾರಂಟಿ ಎಲ್ಲರೂ ತಲುಪಿದೆ. ದಯಮಾಡಿ ದಯವಿಟ್ಟು ನೀವು ಕೊಟ್ಟಿದೆ ಆದರೆ, ಮತ ಕೊಟ್ಟಿದೆ ಆದರೆ ನಮ್ಮ ಇಬ್ಬರು ಶಾಸಕರ ಕೈ ಬಲಪಡಿಸ್ದಂಗಾಗ್ತದೆ. ಸನ್ಮಾನ್ಯ ಮಂತ್ರಗೌಡರು ಹಾಗೂ ಮತ್ತೆ ನಮ್ಮ ಪೊನ್ನಣ್ಣವರೆಲ್ಲ ಇನ್ನು ಮುಂದಿನ ಸಹ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ಈ ಸಾಮಾನ್ಯ ಕಾರ್ಯಕರ್ತ ಎಲೆಕ್ಷನ್ ಕಂಟೆ ಸ್ಪರ್ಧಿಸಿದಂಥ ಲಕ್ಷ್ಮಣ್ ಗೌಡರಿಗೆ ದಯವಿಟ್ಟು ಓಟ್ ಕೊಡಬೇಕು. ಏನು ಕೇಂದ್ರ ಸರ್ಕಾರ ನಮ್ಮಲ್ಲಿ ಇವತ್ತು ಹದಿನೈದು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ತಗೊಳ್ತಾ ಇದೆ. ಇವತ್ತು ಸಾಮಾನ್ಯವಾಗಿ ಒಂದು ಊಟ ಮಾಡಿದ್ರು ಸಹ ಒಂದು ಹೋಟ್ಲಿಗೆ ಹೋಗಿ ಜಿ ಎಸ್ ಟಿ ಕೊಟ್ಟಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಈ ಜಿ ಎಸ್ ಟಿ ಹಣನೆಲ್ಲ ತಗೊಂಡು ನಮಗೆ ನಮ್ಮ ಇಲ್ಲಿ ಏನು ನಮ್ಮ ಗ್ಯಾರಂಟಿಗಳಿದೆ ಅದನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಜಿ ಎಸ್ ಟಿ ನಮ್ಗೆ ಏನು ಕಟ್ತಕ್ಕಂಥ ಕರ್ನಾಟಕದ ಪಾಲನ್ನ ನಮಗೆ ಕೊಡ್ತಾ ಇಲ್ಲ. ನಾವು ಇವತ್ತು ಬಡವರಿಗೆ ಇದೆಲ್ಲ ಗ್ಯಾರಂಟಿ ಕೊಟ್ಟಿರೋ ತಪ್ಪ, ಕೊಡಬಾರ್ದಾ? ಯಾಕೆ ಕೊಡಬಾರ್ದು?
ಹಾಗಾಗಿ ನಾನು ಕೇಳೋದು ಮನವಿ, ಜಿ ಎಸ್ ಟಿ ಹಣದಲ್ಲಿ ಏನು ಅವ್ರು ನಮಗೆ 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 ಮೋದಿ ಅವ್ರ ಪಾಲೇ ಕೊಟ್ಟಿಲ್ಲ. ಹಾಗಾಗಿ ನಮ್ಮಲ್ಲಿ ಗ್ಯಾರಂಟಿನ ಕೊಡೋದು ತಪ್ಪು ಅಂತ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸಹ ಬಂದರೆ ಇವರು ನಮ್ಮನ್ನು ಯಾರನ್ನೂ ಸಹ ನಾನು ಜಿ ಎಸ್ ಟಿ ಮತ್ತು ಇದನ್ನೆಲ್ಲ ತೆರಿಗೆ ಇನ್ನೂ ಹೇರಿ ಜನಸಾಮಾನ್ಯರು ಬದುಕದಂಥ ಪರಿಸ್ಥಿತಿ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದ್ರೆ, ಯಾವ ಪಕ್ಷ ಯಾವ ಸ್ಟೇಟಲ್ಲಿ ಬಿ ಜೆ ಪಿ ಇದೆ ಅಲ್ಲಿಗೆ ಎಷ್ಟು ಬೇಕು ಜಿ ಎಸ್ ಟಿ ಕೊಡ್ತಾರೆ. ಗುಜರಾತಿಗೆ ಕೊಟ್ಟರು, ಉತ್ತರ ಪ್ರದೇಶಕ್ಕೆ ಕೊಟ್ಟರು, ಕರ್ನಾಟಕ ಯಾಕೆ ಕೊಡಬಾರ್ದು? ಆ ಇದು ರಾಜಕಾರಣನ? ಈ ರಾಜಕಾರಣ ಮಾಡಬಾರ್ದು. ಈ ರಾಜಕಾರಣ ಮಾಡೋದ್ರಿಂದ ನಮ್ಮ ಜನಸಾಮಾನ್ಯರಿಗೆ ಏಟಾಗ್ತದೆ ಬಿಟ್ರೆ ದೊಡ್ಡ ದೊಡ್ಡವ್ರಿಗೆ ಏನಾಗೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು, ಇದೊಂದು ಸರ್ಕಾರನ ಕೇಂದ್ರ ಸರ್ಕಾರದಲ್ಲಿ ಮೋದಿ ಸರ್ಕಾರ ಏನು ಮೋದಿ ಮೋದಿ ಅಂತ ಹೇಳ್ತಾರೆ, ಮೋದಿ ಗ್ಯಾರಂಟಿ ಅವ್ರ ಮುಖ ಅವರ ಮುಖ ನೋಡ್ರಿ ನಮ್ಗೆ ಅನ್ನ ಸಿಗ್ತದಿಲ್ಲ. ನಮ್ಮ ಇವತ್ತೇನು ಗ್ಯಾರಂಟಿ ಯೋಜನೆ ಬಗ್ಗೆ ಅದನ್ನ ಕೊಡಿ ಅಂತ ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಸಹ ನೀವು ಅದು ವೋಟ್ ಕೊಟ್ಟು ಮುಂದೆ ನಮ್ಮ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಹೇಳಿ ಇನ್ನೊಂದ್ಸಲ ನಾನು ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಇದು ವೀಕ್ಷಕರೇ ನಮ್ಮ ಆ, ಆ, ಹಿರಿಯ ಮುಖಂಡರು ಹಾಗೂ ಆ, ಗೌಡಳ್ಳಿ ವಿ ಎಸ್ ಎಸ್ ಎನ್ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ರಾಜಕೀಯದಲ್ಲಿ ಹಲವಾರು ಆ, ಅನುಭವಗಳನ್ನ ಪಡೆದಿರುವಂತಹ ನಮ್ಮ ಕೆ ಡಿ ಪಿ ಸದಸ್ಯರಾದಂಥ ಹಣಕೋಡು ಸುರೇಶ್ ಅವರ ಮಾತುಗಳು. ಆ, ಮುಂದೆ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.